ಹಲೋ, ನಮಸ್ತೆ ಫ್ರೆಂಡ್ಸ್. ಇವತ್ತು ನಿಮ್ಗೆ ಗೊತ್ತಿರಬೇಕು, ನಾನು ಟೀಚಿಂಗ್ ಮಾಡ್ಬೇಕಂತ ಒಂದು ಅಭಿಪ್ರಾಯ ಮಾಡಿಕೊಂಡು ಬೋರ್ಡ್ ಕೂಡ ತಂದಿದ್ದೀನಿ. ಯಾಕಂದ್ರೆ ಅದು ನಮ್ಮ ರಕ್ತದಲ್ಲಿ ಕರಗತ ಆಗಿ ಬಂದುಬಿಟ್ಟಿದೆ. ಯಾಕಂದ್ರೆ ನಮ್ಮ ತಂದೆಯವರು ಶಿಕ್ಷಕರಾಗಿದ್ದರು, ಮತ್ತು ನಮ್ಮ ಅಣ್ಣ ಕೂಡ ಇವಾಗ ಶಿಕ್ಷಕ, ಮತ್ತು ನಮ್ಮ ತಂಗಿ ಕೂಡ ಶಿಕ್ಷಕಿಯಾಗಿದ್ದಾಳೆ. ಆದರೆ ಬಟ್ ನಾನು ಮಾತ್ರ ಬೇರೆ ಲೈನಿಗೆ ಹೋಗ್ಬಿಟ್ಟೆ. ಇಂಜಿನಿಯರಿಂಗ್ BE ನೀವು ನೋಡ್ತಿರ್ಬೇಕು ಇಲ್ಲಿ, ನನ್ನ ಕ್ವಾಲಿಫಿಕೇಷನ್ BE ಬಂದ್ಬಿಟ್ಟು ಆಮೇಲೆ ಪ್ರೈವೇಟ್ ಕಂಪ್ನಿಯಲ್ಲಿ ಮಾಡಿದ್ದೀನಿ. ಮುಂದೆ ಇವಾಗ ಗೌರ್ಮೆಂಟ್ ಸರ್ವೆಂಟಾಗಿ ಕೆಲಸ ಮಾಡ್ತಾಯಿದ್ದೀನಿ. ಆದರೆ ಆ ತುಡಿತ ಏನಿದೆ, ಶಿಕ್ಷಣ ಕೊಡಬೇಕನ್ನೋ ತುಡಿತ ನಮ್ಮಲ್ಲಿ ಇನ್ನೂ ಜಾಸ್ತಿನೇ ಇದೆ. ಹಾಗಾಗಿ ನಾನು ಈಗ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಅಭ್ಯರ್ಥಿಗಳನ್ನು ತಯಾರು ಮಾಡಬೇಕು, ಬಡ ಅಭ್ಯರ್ಥಿಗಳನ್ನು ತಯಾರು ಮಾಡಬೇಕು ಅನ್ನೋ ಮೋಟೋದಿಂದ ಚಾಲೂ ಮಾಡಿದ್ದೀನಿ. ಆ ಬಡ ಅಭ್ಯರ್ಥಿಗಳಿಗೆ ತಯಾರು ಮಾಡಬೇಕಂದ್ರೆ ಅವ್ರಿಗೆ ಎಲ್ಲೇ ಒಂದು ಕ್ಲಾಸ್ ರೂಮ್ನಾಗ ಕರೆದು ಕುಂದಿರಿಸಿ ಹೇಳುವಂಥ ಅಂದ್ರೆ ಬಾ ಅಂದರೆ ಯಾರೂ ಬರೋಂಗಿಲ್ಲ. ಹಾಗಾಗಿ ಅದು ಸಾಧ್ಯನೂ ಆಗೋದು ಚಾನ್ಸ್ ಕಡಿಮೆ. ಹಾಗಾಗಿ ಆನ್ಲೈನಲ್ಲೇ ಕೊಡೋಣ, YouTube ಚಾನಲ್ ಒಂದು ಸ್ಟಾರ್ಟ್ ಮಾಡೋಣ. ಅದರಿಂದ ಅವರು ಡೇಟಾ ಅಂತೂ ಫ್ರೀ ಇದ್ದೇ ಇರುತ್ತೆ. ಅದ್ರ ಮುಖಾಂತರ ಅವರು ನೋಡಿ ಕಲಿತು ತಮ್ಮ ಜೀವನ ರೂಪಿಸ್ಕೊಳ್ತಾರ ಅನ್ನೋ ಭಾವನೆಯಿಂದ ನಾನಿವತ್ತು ಹೊಸ YouTube ಚಾನಲ್ ಆದ Engineer ರಾಜ ಅಂತ ಸ್ಟಾರ್ಟ್ ಮಾಡಿದ್ದೀನಿ. ಇದಕ್ಕೆ ಹೆಸರು ಇಡಲು ಮೂಲ ಕಾರಣ, ಆ್ಯಕ್ಚುಲಿ ನಾನು ಕಲ್ತಿದ್ದು BE ಆದರೂ ಕೂಡ ಮಾಡುವ ಪ್ರವೃತ್ತಿ ವೃತ್ತಿಯಲ್ಲಿ ನಾನು ಕಲ್ತಿದ್ದು ಮಾತ್ರ BE ಆದರೂ ಕೂಡ ಪ್ರವೃತ್ತಿಯಲ್ಲಿ ಬೇರೆ ಬೇರೆ ಕೆಲಸಗಳನ್ನು ಮಾಡಿಬಿಟ್ಟೆ. ಹಾಗಾಗಿ ಶಿಕ್ಷಣ ಕೊಡೋದು, ಮತ್ತೊಬ್ಬರಿಗೆ ಮಾರ್ಗದರ್ಶನ ಮಾಡೋದು ಕೂಡ ನನ್ನ ಜೀವನದ ಅತಿ ಮುಖ್ಯ ಗುರಿ. ಹಾಗಾಗಿ ವಿದ್ಯಾರ್ಥಿಗಳು ಕಷ್ಟಪಟ್ಟು ಓದಿ ಶ್ರಮ ಪಟ್ಟಾಗಲೇ ಒಂದು ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಮುಂದೆ ಒಂದು ಲಿಸ್ಟ್ನಲ್ಲಿ ಹೆಸರು ಬರಲು ಸಾಧ್ಯ. ಹಾಗಾಗಿ ನೋಡಿ, ನನ್ನ ಮೋಟೋ ಏನಿದೆ ಅಂದರೆ, ನಿಮ್ಮ ಅಂಕಗಳು ಬದಲಾಗಬಹುದು. ನೀವು ಸ್ಕೂಲು, ಕಾಲೇಜು ಮತ್ತು ಮಾಸ್ಟರ್ ಡಿಗ್ರಿಯಲ್ಲಿ ತೊಗೊಂಡ ಅಂಕಗಳು ಬದಲಾಗಬಹುದು, ಆದರೆ ನಿನ್ನ ಕನಸುಗಳನ್ನು ಯಾರೂ ಕಿತ್ತುಕೊಳ್ಳಲಾರರು. ಅರ್ಥ ಮಾಡಿಕೊಳ್ಳಿ. ಹಂತ ಹಂತವಾಗಿ ಬೆಳೆದು ಬಂದ ನಿಮಗೆ ಅಂಕಗಳು ಬದಲಾವಣೆ ಆಗಿರ್ತವು. ಆದರೆ ನಿಮ್ಮ ಒಂದು ಕನಸು ಇರ್ತೈತಿ, ನಿಮ್ಮ ಮೋಟೋ ಏನನ್ನೋದು ಗೊತ್ತು ನನಗೆ. ಕೊನೆಗೆ ಜೀವನದ ಎಲ್ಲ ಮಾಡಿಬಿಟ್ಟು ಆಗೂ ಒಂದು ಕೊನೆಗೆ ಅನಿಸೋದು ನಿಮಗೊಂದು, ನನಗೊಂದು ಸರ್ಕಾರಿ ನೌಕರಿ ಇರ್ಬೇಕು ಅನ್ನೋದು. ಆ ಸರ್ಕಾರಿ ನೌಕರಿ ಹಾಗೆ ಸುಖ ಸುಮ್ಮನೆ ಬರುವಂಥದ್ದಲ್ಲ, ಅದಕ್ಕೆ ಪರಿಶ್ರಮ ಅಗತ್ಯ ಇದೆ, ತ್ಯಾಗ ಮಾಡಲೇಬೇಕು, ಒಬ್ಬ ಮಾರ್ಗದರ್ಶಕರನ್ನ ಫಾಲೋ ಮಾಡ್ತಾ ಇರಬೇಕು. ಹಾಗಾಗಿ ನಾನು ಕನ್ನಡದಲ್ಲಿ ಆದಷ್ಟು ಒಂದು ಸ್ವಲ್ಪ ಇಂಗ್ಲೀಷ್ನಲ್ಲಿ ಸ್ವಲ್ಪ ಸ್ವಲ್ಪ ಆಗಾವಾಗ ಆವಾಗ ಮಾತಾಡ್ತಿರ್ತೀನಿ ಈ ಟೀಚಿಂಗ್ ಫೀಲ್ಡಲ್ಲಿ. ನೀವು ನೋಡಿ, ನನ್ನ ಚಾನಲ್ನಲ್ಲಿ ಇವಾಗ ಮೊದಲು ಒಂದು 4 ಟಾಪಿಕ್ ಮಾಡ್ಬೇಕಂತಿದ್ದೀನಿ.
ಮೊದಲ 4 ಟಾಪಿಕ್ಗಳಲ್ಲಿ ಗೋಲ್ ಸೆಟ್ ಮಾಡ್ಕೊಳೋದು, ಗೋಲ್ ಶೀಟ್ ಮಾಡ್ಕೊಳೋದು. ನಿಮ್ಮದು ಗೋಲ್ ಶೀಟ್, ನೀವೇನು ಮಾಡಬೇಕು ಅಂತಿದ್ರಿ, ನೆಕ್ಸ್ಟು ನೀವೇನು ಮಾಡಬೇಕು, ಹೆಂಗೆ ಮಾಡಬೇಕು, ಯಾವ ಥರ ಪ್ರಿಪ್ರೇಷನ್ ಇರಬೇಕು ಅನ್ನೋದು ಗೋಲ್ ಶೀಟಲ್ಲಿ ತಿಳಿಸ್ಕೊಡ್ತೀನಿ. Next 5 year to 10 years plan ಅಂದರೆ ನೋಡಿ, ನಾನು ಟಾರ್ಗೆಟ್ ಮಾಡಿದ್ದು ಈಗ 16-17 ವರ್ಷ ವಯಸ್ಸಿನವರು ಅಂತ ಇರಬೇಕು ಅಂತ ಅಂದ್ಕೊಂಡಿದ್ದೀನಿ. ಅವರು ಅಂದ್ಕೊಂಡ್ರೆ ನೋಡಿ, 16 ಇಯರ್ಸಿಗೆ ಸ್ಟಾರ್ಟ್ ಆದರೆ PUC 2 ವರ್ಷ, ಆಮೇಲೆ ಡಿಗ್ರಿ 3 ವರ್ಷ, ಅಂದರೆ 5 ವರ್ಷ, ಅಂದರೆ 22, 20, 21, 22ಗೆ ಅವ್ರದ್ದು ಡಿಗ್ರಿ ಕಂಪ್ಲೀಟ್ ಆಗುತ್ತೆ. ಅಲ್ಲಿಂದ ಮುಂದೆ +1 2 3 ಇಯರ್ಸಲ್ಲಿ ಅವ್ರದ್ದು ಗೌರ್ಮೆಂಟ್ ನೌಕರಿ ಸಿಕ್ಕಿಬಿಡ್ಬೇಕು. ಅದನ್ನು ಮಾಡಬೇಕು ಅಂದರೆ ಯಾವ ಥರ ಓದಬೇಕು, ಯಾವ ಥರ ತಮ್ಮ ಜೀವನವನ್ನು ಅಳವಡಿಸಿಕೊಳ್ಳಬೇಕು ಅನ್ನೋದು ಈ ಸೆಕೆಂಡ್ ಟಾಪಿಕಲ್ಲಿ ಕವರ್ ಮಾಡ್ಕೋತೀನಿ. ಇದು ಮತ್ತು ಥರ್ಡ್ ಟಾಪಿಕಲ್ಲಿ ಸರ್ಕಾರಿ ನೌಕರಿಯೇ ನಿಮ್ಮ ಕನಸು ಆಗಿದ್ದರೆ ಅದನ್ನು ಬೆನ್ನಟ್ಟಿ ಅದು ನಿಮ್ಮ ಮನೆ ಬಾಗಿಲಿಗೆ ಹುಡುಕಿಕೊಂಡು ಬರುವುದು ಹೇಗೆ, ಯಾವ ಥರ ಅಭ್ಯಾಸ ಮಾಡಬೇಕು, ಯಾವ ಟಾಪಿಕ್ನ ಚೂಸ್ ಮಾಡ್ಕೋಬೇಕು, ಮತ್ತು ಹೇಗೆ ಪ್ರಿಪ್ರೇಷನ್ ಇರಬೇಕು ಅನ್ನೋದು ಪ್ರತಿಯೊಂದು ಹಂತ ಹಂತವಾಗಿ ತಿಳಿಸ್ಕೊಡ್ತೀನಿ. ಸಕ್ಸಸ್ ಮಂತ್ರ ಕೂಡ ಇದ್ದಾವೆ, ಶಾರ್ಟ್ಕಟ್ ಕೂಡ ಇದ್ದಾವೆ, ಎಲ್ಲ ಇದ್ದಾವೆ. ಬಟ್ ಆದರೆ ಅದು ಮುಂದಿನ ಸಬ್ಸ್ಕ್ರೈಬ್ ಫಾಲೋ ಮಾಡಿದ ಮೇಲೆ ನಿಮಗೆ ಅದು ತಿಳುವಳಿಕೆ ಬರುತ್ತೆ. ಮತ್ತು ಹೇಗೆ ತಯಾರಿ ಮಾಡಬೇಕು, ನಿಮಗೆ ಏನು ತಯಾರು ಮಾಡಬೇಕು ಅನ್ನೋದು ಗೊತ್ತೇ ಇಲ್ಲ. ಈಗ ಯಾವ ಸಬ್ಜೆಕ್ಟ್ ಓದಬೇಕು, ಎಷ್ಟು ಸ್ಟೇಜಲ್ಲಿ ಓದಬೇಕು ಅನ್ನೋದು ನಿಮ್ಮ ತಿಳುವಳಿಕೆ ಬೇಕು. ಇವಾಗ ಮಾರ್ಕೆಟಲ್ಲಿ ಸಿಕ್ಕಾಪಟ್ಟೆ ಬುಕ್ ಇದ್ದಾವೆ, ಎಲ್ಲ ಬುಕ್ಕು ಓದಿದ್ರೆ ಆಗುತ್ತಾ? ಆಗಲ್ಲ. ಹಾಗಾಗಿ ಕೆಲವೊಂದಿಷ್ಟು ಬುಕ್ಕುಗಳನ್ನು ಮಾತ್ರ ಯಾವ ಥರ ಓದಬೇಕು, ಮೊದಲು ಬೇಸಿಕ್ ಹೆಂಗೆ ಕವರ್ ಮಾಡ್ಕೋಬೇಕು, ನೆಕ್ಸ್ಟ್ ಲೆವೆಲ್ ಏನು, ಥರ್ಡ್ ಲೆವೆಲ್ ಏನು, ಎಕ್ಸಾಮ್ ಪರ್ಟಿಕ್ಯುಲರ್ ಎಕ್ಸಾಮ್ ಹೇಗೆ ನೀವು ಟಾರ್ಗೆಟ್ ಮಾಡಿ ಹೋಗ್ಬೇಕು ಅನ್ನೋದನ್ನು ಮುಂದಿನ ವಿಡಿಯೋಗಳಲ್ಲಿ ಹಾಕ್ತೀನಿ. ಹಾಗಾಗಿ ನನ್ನ ಜೊತೆ ತಾವು ಕೂಡ ಭಾಗಿಯಾಗಿ ನನ್ನ ಈ ಜರ್ನಿ, ಯೂಟ್ಯೂಬ್ ಟೀಚಿಂಗ್ ಫೀಲ್ಡ್ ಜರ್ನಿಯಲ್ಲಿ ನನ್ನ ಜೊತೆಗೂಡಿ ನನಗೆ ಸಬ್ಸ್ಕ್ರೈಬ್ ಫಾಲೋ ಮಾಡಿದರೆ ನಿಮ್ಗೆ ಅತ್ಯುತ್ತಮ ಕಂಟೆಂಟ್ಗಳು, ಅತ್ಯುತ್ತಮ ಮಾಹಿತಿಗಳು ಸಿಗ್ತಾ ಹೋಗ್ತಾವೆ. ಅದರಿಂದ ನಿಮಗೆ ಉಪಯೋಗ ಆದರೆ ನನಗೆ ಅಷ್ಟೇ ಒಳ್ಳೆಯದು. ಹಾಗಾಗಿ ತಮ್ಮೆಲ್ಲ ಸಹಕಾರಕ್ಕೆ ಧನ್ಯವಾದಗಳು. ಹೀಗೆ ನನ್ನ ಜೊತೆ ಕೂಡಿರ್ತೀರ ಅಂತೇಳಿ ತಿಳಿದುಕೊಂಡಿದ್ದೇನೆ. ನಮಸ್ಕಾರ, ಧನ್ಯವಾದಗಳು.